ಕಲಬುರಗಿ ಜಿಲ್ಲೆಯಲ್ಲಿ ಭೀಮಾ ನದಿಗೆ ನೀರು ಹರಿಸುವಂತೆ ಶಿವಕುಮಾರ್ ನಾಟಿಕರ್ ನೇತೃತ್ವದಲ್ಲಿ ನಡೆಯುತ್ತಿರುವ ಅಮರಣಾಂತ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಇಂದು ಕಲಬುರಗಿ ಜಿಲ್ಲಾಧಿಕಾರಿ ಭೇಟಿ ನೀಡಿ ಪ್ರತಿಭಟನಾಕಾರರ ಸಮಸ್ಯೆ ಆಲಿಸಿದರು. ತದನಂತರ ಮಾತನಾಡಿದ ಅವರು, ಈಗಾಗಲೇ ನಾರಾಯಣಪುರ ಜಲಾಶಯದಿಂದ ಒಂದು ಟಿಎಂಸಿ ನೀರು ಬಿಡಿಸಲು ಪ್ರಾದೇಶಿಕ ಆಯುಕ್ತರು ಆದೇಶ ನೀಡಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಚುನಾಯಿತ ಪ್ರತಿನಿಧಿಗಳು ಚರ್ಚೆ ಮಾಡುತ್ತಿದ್ದಾರೆ ಎಂದರು. ಅಷ್ಟೇ ಅಲ್ಲದೆ ಬೇಸಿಗೆಯಲ್ಲಿ ಜಾನುವಾರುಗಳಿಗೆ ಹಾಗೂ ಜನರಿಗೆ ಕುಡಿಯಲು ನೀರಿನ ಸಮಸ್ಯೆ ಆಗದಂತೆ ಅಗತ್ಯ ಕ್ರಮಗಳನ್ನು ಜಿಲ್ಲಾಡಳಿತ ತೆಗೆದುಕೊಳ್ಳುತ್ತೆ ಎಂದರು. ಹಾಗೂ ಶಿವಕುಮಾರ್ ನಾಟಿಕರ್ ಅವರು ದಿಟ್ಟ ಹೋರಾಟಗಾರರಾಗಿದ್ದು ಉಪವಾಸ ಸತ್ಯಾಗ್ರಹವನ್ನು ಕೈ ಬಿಡಬೇಕು ಎಂದು ಮನವಿ ಮಾಡಿಕೊಂಡರು.
ಉಪವಾಸ ಸತ್ಯಾಗ್ರಹ ಏನ್ ಮಾಡ್ತಾ ಇದ್ರು ನಾಟಕರವರು, ಆ ನಾನು ಡೈಲಿ ಎಸ್ ಪಿ ಅವರಾಗ್ಲಿ, ನಾನಾಗ್ಲಿ, ನಮ್ಮ ಎ ಸಿ ಅವರಾಗ್ಲಿ, ಎ ಡಿ ಸಿ ಆಗ್ಲಿ, ಪ್ರತಿಯೊಬ್ರು ನಮ್ಮ ತಹಸೀಲ್ದಾರ್ ಸಂಜೀವ್ ಕುಮಾರ್ಗೆ ಎಷ್ಟ್ ಸತಿನೇ ಹಚ್ಚಿರಬಹುದು, ಫೋನಲ್ಲಿ ಅಪ್ಡೇಟ್ಸ್ ತಗೊಂಡಿರಬಹುದು. ಮತ್ತು ಇಲ್ಲಿ ಲೋಕಲ್ ಸಾಕಷ್ಟು ಮಂದಿ ನಮ್ ಜೋಡಿ ಕೆಲಸ ಮಾಡಿರೋರು ಯಾರ್ಯಾರಿದ್ದಾರೆ ಅವ್ರಿಗೇನು ನಾವು ಕಾಲ್ ಮಾಡಿ ಯಾವ ರೀತಿ ಇದೆ, ಅವ್ರದ್ದು ಆರೋಗ್ಯ ಹೇಗಿದೆ ಮತ್ತು ಆ, ಈ ಸತ್ಯಾಗ್ರಹ ಏನ್ ನಡೀತಾ ಇದೆ, ಅವ್ರದ್ದು ಬೇಡಿಕೆಗಳು ಏನಿದೆ, ಯಾವ ರೀತಿ ನಾವು ಅವ್ರಿಗೆ ಆ, ಸ್ಪಂದನೆ ಕೊಡಬಹುದು ಬಗ್ಗೆ ಅಂತ ಡೇ ಒನ್ ಇಂದನೇ ನಾವು ಸ್ಪಂದನೆ ಮಾಡ್ತಾನೆ ಬರ್ತಾ ಇದೀವಿ. ತಮ್ಗೆ ಗೊತ್ತಿರ ಗೊತ್ತಿದೆ ಈಗ ಎಲೆಕ್ಷನ್ ಸಂದರ್ಭ ನಡೀತಾ ಇದೆ. ಅದಾಗುವ ಮುಂಚೆ ಸತತವಾಗಿ ನಮ್ದು ಜಿಲ್ಲಾ ಮಟ್ಟದ ಸಾಕಷ್ಟು ಕಾರ್ಯಕ್ರಮಗಳು ಆಯ್ತು. ಆವಾಗನು ಡಿ ಸಿ ಎಂ ಸಾಹೇಬರು ಬಂದಾಗ ನಾನು ಆ ದಿವಸಾನು ನಮ್ಮ ಎಂ ಎಲ್ ಎ ಸಾಹೇಬರು ಆಗ್ಲಿ, ಆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗ್ಲಿ, ಅಲ್ಲಿ ಎಲ್ಲರೂ ಸೇರಿ ಅಧಿಕಾರಿ ವರ್ಗವರಾಗ್ಲಿ ಎಲ್ಲರೂ ಸೇರಿ ನಾವು ಅವ್ರಿಗೆ ರಿಕ್ವೆಸ್ಟ್ ಆ ದಿವಸಾನು ಮಾಡಿದ್ದೇವೆ. ಕುಡಿಯ ನೀರ್ದು ವಿಷಯ ಇದೆ, ಇಲೆಕ್ಷನ್ಗೆ ಏನ್ ಸಂಬಂಧ ಇಲ್ಲ, ಆ, ಕುಡಿಯ ನೀರಂದ್ರೆ ಜನರಿಗೋಸ್ಕರ ನಾವು ಮಾಡ್ಲೇಬೇಕು ಅಂತ ಆ ದಿನಾನು ಒತ್ತಡ ಹಾಕಿದೀವಿ. ಆ ದಿನದಿಂದ ಇವತ್ತುವರೆಗೆ ಸತತವಾಗಿ ಮಾಡಿದೀವಿ. ಮುಂಚೆನೂ ಬರಬಹುದಾಗಿತ್ತು, ನಾವು ಒಂದ್ ದಿವಸ ಆರ್ಡರ್ ಬರ್ಲಿ ಆಮೇಲೆ ಬರೋಣ ಅಂತ ಸುಮ್ನೆ ಹಾಗೆ ಮುಂದ್ ಮಾಡಿದ್ದೆ. ಇನ್ನೊಂದ್ ದಿವಸ ನಾವು ಬಂದೆ ಮಾತುಕತೆ ಮಾಡಿ ಭೇಟಿಯಾಗಿ ಹೋಗೋಣ ಅಂತ. ಆದ್ರೂ ಇಲೆಕ್ಷನ್ ಸಂದರ್ಭದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಬಂದಿತ್ತು. ಹಾಗಾಗಿ ನಾವು ಎಲ್ಲರೂ ಸಿಇಒನು ಇದ್ರು ನಮ್ ಜೋಡಿ, ಸಿಇಒ ನಾನು ಎಸ್ ಪಿ ಅವರು ಒಟ್ಟಿಗೆ ಬಂದಿದ್ರು. ಹಾಗೆ ವಾಪಸ್ ಚೌಡಾಪುರ ಅಂದಾನೆ ವಾಪಸ್ ಹೋಗ್ಬಿಟ್ರು. ಯಾಕೆಂದ್ರೆ ಇಲೆಕ್ಷನ್ ಕೆಲಸ ಇದ್ದಾಗ ವಿ ಸಿ ಇಂದ ಯಾರಿಗೆ ನಮ್ಗೆ ಎಕ್ಸೆಂಪ್ಷನ್ ಕೊಡೋದಿಲ್ಲ. ಮೊದಲನೇದಾಗಿನೇ ನಾವು ಸಂಜೀವ್ಗೆ ಆಕ್ಚುಲಿ ನಾವು ಆ ಅವ್ರದ್ದು ಪ್ರಯತ್ನಕ್ಕೆ, ಅವ್ರದ್ದು ಆ ತಾಳ್ಮೆಗೆ ಮತ್ತು ಈ ಒಂದ್ ಸಂದರ್ಭದಲ್ಲಿ ಹೇಗೆ ಅವರು ಡೈಲಿ ಕಮ್ಯುನಿಕೇಶನ್ ಎಷ್ಟು ಚಂದ ಮಾಡಿದ್ದಾರೆ ನಮ್ ತಹಸೀಲ್ದಾರ್ ಅವ್ರ ಕೆಲಸ ಮತ್ತು ಡಿವೈಎಸ್ ಪಿ ಅವ್ರ ಕೆಲಸ ಶ್ಲಾಘನೀಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಸಂಪೂರ್ಣ ಮಾಹಿತಿ ನಾವು ವೈಯಕ್ತಿಕವಾಗಿ ಇಲ್ಲಿ ಇಲ್ಲ ಅಂದ್ರೇನು ಫೋನ್ ಮುಖಾಂತರ, ಕರೆಸ್ಪಾಂಡೆನ್ಸ್ ಮುಖಾಂತರ, ಲೆಟರ್ಸ್ ಮುಖಾಂತರ ಡೈಲಿ ಅವ್ರ ಮಾಹಿತಿ ನಮ್ಗೆ ತಲುಪಿದ್ದಾರೆ. ಆ ಮಾಹಿತಿ ಇಟ್ಕೊಂಡು ನಾವು ಎಲ್ಲಾ ಕಡೆ ಮಾತಾಡಿದೀವಿ. ನಾವು ಡಿ ಸಿ ಸೋಲಾಪುರ್ಗೆ ಬರ್ದಿದ್ದೀವಿ, ಅವ್ರಿಗೆ ಫೋನಲ್ಲಿ ಮಾತಾಡಿದ್ದೀವಿ ಮತ್ತು ನಮ್ಮ ಎ ಸಿ ಎಸ್ ಅವ್ರಿಗೆ, ವಾಟರ್ ರಿಸೋರ್ಸಸ್ ಅವ್ರಿಗೆ ಫೋನಲ್ಲಿನೂ ಮಾತಾಡಿದೀವಿ, ಕರೆಸ್ಪಾಂಡೆನ್ಸ್ ಮಾಡಿದೀವಿ. ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್, ವಿಪತ್ತು ನಿರ್ವಹಣೆ ಅವರಿದ್ದಾರೆ, ಅವ್ರಿಗೇನು ನಾವು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದೀವಿ. ಅವ್ರ ಬೇಡಿಕೆ ಮೂರಿತ್ತು. ಒಂದು ಉಜನಿನಿಂದ ಐದು ಟಿ ಎಂ ಸಿ ಬಿಡಿಸೋದು, ಇಲ್ಲ ಅಂದ್ರೆ ಇಲ್ಲಿ ಅಲ್ಮಟ್ಟಿ ಹಾಗೂ ನಾರಾಯಣಪುರದಿಂದ ನಾವು ಎರಡು ಟಿ ಎಂ ಸಿ ಬಿಡಬೇಕು ಅಂತ, ಅಥವಾ ಈ ಎರಡು ಆಗ್ಲಿಲ್ಲ ಅಂದ್ರೆ ಬೇರೆ ಯಾವ್ದಾದ್ರು ರೀತಿ ನಾವು ಫ್ಯಾಕ್ಟ್ ಫೈಂಡಿಂಗ್ ಮಿಷಿನ್ ಕಲ್ಸ್ಬೇಕು. ಒಂದು ನಿಯೋ ಒಂದು ಆ ಎಲ್ಲರೂ ನಮ್ ಕಡೆಯವರು, ಮಹಾರಾಷ್ಟ್ರ ಅವ್ರ ಕಡೆಯವರು ಕಲ್ಸಿ ನಿಜಾಂಶ ಏ- ಏನಿದೆ ಅಂತ ನೋಡ್ ಬರೋದಕ್ಕೆ ಒಂದು ಸಮಿತಿ ರಚನೆ ಮಾಡಿ ಕಲಿಸ್ಬೇಕು ಅಂತ. ಯಾ ಬಹಳಷ್ಟು ವಿಚಾರ ಇದು ನಮ್ ಕೈಯಲ್ಲಿ ಇರ್ಲಿಲ್ಲ. ಆ ಪ್ರಾದೇಶಿಕ ಆಯುಕ್ತರು ಆಗ್ಲಿ ಅಥವಾ ಗವರ್ಮೆಂಟ್ ಲೆವೆಲ್ ಅಲ್ಲಿ ನಾವು ಇದು ಆ ಇದ್ ನಿರ್ವಹಣೆ ಮಾಡ್ಬೇಕಾಗಿತ್ತು. ಸೊ ಸತತವಾಗಿ ನಾವು ಫೋನ್ ಕಾಲ್ಸ್ ಆಗ್ಲಿ, ಕರೆಸ್ಪಾಂಡೆನ್ಸ್ ಆಗ್ಲಿ, ಲಿಖಿತವಾಗಿ ಪತ್ರ ವ್ಯವಹಾರ ಆಗ್ಲಿ, ವಿಡಿಯೋ ಕಾನ್ಫರೆನ್ಸ್ ಆಗ್ಲಿ, ನಾವು ಇನ್ಫ್ಯಾಕ್ಟ್ ನಮ್ಮ E V M machines randomisation ದಿನ ನಾವು ನಾಲ್ಕು ಗಂಟೆ ಸತತವಾಗಿ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿನೇ ಇದೆ. ಆರ್ ಸಿ ಬೆಲ್ಗಾಮ್ ಅವ್ರಿಗೆ ಕರೆಸಿದ್ದೇವೆ, M D K B J N L ಅವರು ಇದ್ರು, A C S water resources ಇದ್ರು, ನಮ್ಮ ಆರ್ ಸಿ ಅವರು ಇದ್ರು. ಸತತವಾಗಿ ಕನ್ವಿನ್ಸ್ ಮಾಡ್ತಾನೆ ಬರ್ತಾ ಇದ್ವಿ. ಯಾಕೆಂದ್ರೆ ಹಿಂದಿನ ವರ್ಷ ಇದೇ ಸೊನ್ನಾ ಬ್ಯಾರೇಜ್ ಅಲ್ಲಿ ಎರಡು ಟಿ ಎಂ ಸಿ ನೀರು, ಈ ವರ್ಷ ಈಗಾಗ್ಲೇ ಬರೀ ಪಾಯಿಂಟ್ ತ್ರೀಗೆ ಬಂದ್ಬಿಟ್ಟಿದೆ, ಬಹಳಷ್ಟು ಕಡಿಮೆ ಆಗಿದೆ ಮಟ್ಟ. ಹಾಗಾಗಿ ನೀರಿಂದು ಏಪ್ರಿಲ್ ಆದ್ಮೇಲೆ ಸಮಸ್ಯೆ ಆಗೇ ಆಗತ್ತೆ. ಇದಕ್ಕೇನು ನಾವು ಪರಿಹಾರ ಹುಡುಕ್ಬೇಕಾಗಿತ್ತು. ಅದಲ್ಲದೆ ಹದಿನೈದು ದಿವಸಕ್ಕೆ ಒಮ್ಮೆ ಬರ ಪರಿಹಾರ ಅಂತ ಹೇಳಿ ಬರ ಬಗ್ಗೆ ನಾವು ರಿವ್ಯೂ ಮಾಡ್ಬೇಕು ಅಂತ ಹದಿನೈದು ದಿವಸಕ್ಕೆ ಒಮ್ಮೆ ಎಲ್ಲ ತಹಸೀಲ್ದಾರ್ಸ್ ಆಗ್ಲಿ, ಇಒಸ್ ಆಗ್ಲಿ, ಚೀಫ್ ಆಫೀಸರ್ಸ್, ಇಡೀ ಜಿಲ್ಲೆ ಇಡೀ ಜಿಲ್ಲೆ ನಮ್ದು, ಅಫ್ಜಲ್ಪುರ್ದು ನಮ್ದೇ. ಹಾಗಾಗಿ ನಾವು ಎಲ್ಲರ ಜೊತೆ ಸಂವಾದ ಮಾಡ್ತಾನೆ ಇದ್ದೇವೆ. ಒಂದು ಇನ್ನೂರು ಪ್ರೈವೇಟ್ ಬೋರ್ವೆಲ್ ಕಡೆಯಿಂದ ನೀರ್ ಕೊಡಿಸಬಹುದು, ಊರಲ್ಲಿ ಯಾವ್ದು ಸಮಸ್ಯೆ ಆಗ್ಬೇ ಆಗ್ಬಾರ್ದು, ಎಸ್ಪೆಷಲಿ ಕುಡಿಯೋ ನೀರಿಗೆ ಮತ್ತು ಜಾನುವಾರುಗಳಿಗೆ ಅಂತ ಹೇಳಿ ಸತತವಾಗಿ ನಾವು ಮೀಟಿಂಗ್ ಮಾಡ್ತಾ ಇದ್ದೀವಿ. ಅಫ್ಜಲ್ಪುರ್ ಆಳಂದ್ ಟ್ರೆಡಿಷನಲಿ ಪ್ರಾಬ್ಲಮ್ ಆಗೋದು ಊರುಗಳು, ಅದು ನಾವು ಮ್ಯಾಪಿಂಗ್ ಮಾಡಿದೀವಿ. ಸಿ ಅವರು ಗ್ರಾಮವಾರು ಎಲ್ಲೆಲ್ಲಿ ಎಷ್ಟೆಷ್ಟು ಬೋರ್ವೆಲ್ ಅಲ್ಲಿ ಎಷ್ಟು ನೀರ್ ಬಾಕಿ ಇದೆ, ಎಷ್ಟು ಕಡೆ ನಾವು ಪ್ರೈವೇಟ್ ಖಾಸಗಿ ಬೋರ್ವೆಲ್ ನಾವು ತಗೊಳ್ಬೇಕಾಗಿದೆ. ಬೋರ್ವೆಲ್ ಯಾವಾಗ ಬತ್ ಹೋಗುತ್ತೆ, ಯಾವಾಗ ಕುಡಿಯೋ ನೀರು ನದಿಯಲ್ಲಿ ಇರೋದಿಲ್ಲ, ಆವಾಗ ಸ್ವಲ್ಪ ಸಂದರ್ಭ ಕ- ಕಷ್ಟನೇ ಆಗೋದು. ಆದ್ರೂ ಸಾಕಷ್ಟು ಪ್ರಯತ್ನ ಮಾಡಿ ಈ ಒಂದು ನಾರಾಯಣಪುರದಿಂದ ಒನ್ ಟಿ ಎಂ ಸಿ ನೀರ್ ಬಿಡಿಸೋದು ಪ್ರಾದೇಶಿಕ ಆಯುಕ್ತರು ಕಲಬುರಗಿ ಅವರು ಈಗಾಗಲೇ ಆದೇಶ ಕೊಟ್ಟಿದ್ದಾರೆ. ಆ ಆದೇಶ ನಾವು ದಾರಿಯಲ್ಲಿ ಇದ್ದಾಗ ಬಂದಿದೆ. ಇನ್ಫ್ಯಾಕ್ಟ್ ನನ್ಗೇನು ಗೊತ್ತಿರ್ಲಿಲ್ಲ. ಈಗ ಇದಾದ್ಮೇಲೆ ಎಲೆಕ್ಷನ್ ಜೋರ್ ಜಾಸ್ತಿನೇ ಆಗುತ್ತೆ, ಕೆಲ್ಸಾನು ಸಾಕಷ್ಟು ಇರುತ್ತೆ. ವೈಯಕ್ತಿಕವಾಗಿ ಅವ್ರಿಗೆ ಒಂದು ವಿನಂತಿ ಮಾಡಿ ಹೋಗೋಣ ಅಂತ ನಾವು ಬಂದಿರೋದು. ಅದು ಹಾಗೆ ಬಂದಿದೆ, ಕೋಇನ್ಸಿಡೆನ್ಸ್ ಆಗಿ ಆದೇಶನೂ ಆವಾಗನೇ ಬಂದಿದೆ. ಹಾಗಾಗಿ ಆದೇಶನೂ ತಲುಪಿದ್ದೀವಿ. ನಾಳೆ ಅವರು ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅವರು ಪ್ರತ್ಯೇಕವಾಗಿ ಬಂದು ಸಂವಾದ ಮಾಡ್ತಾರೆ. ನೀವು ಹೇಳ್ದಾಗೆ ಮುಂದೆ ಹೋಗ್ತಾ ಈ ಒಂದ್ ವರ್ಷ ಅಲ್ಲ, ಪ್ರತಿ ವರ್ಷ ಹೇಗ್ ನಾವು ಬಗೆಹರಿಸಬಹುದು, ಅಫ್ಜಲ್ಪುರ್ ಗ್ರಾಮ ಗ್ರಾಮಗಳಲ್ಲಿ ಅಕ್ಕಪಕ್ಕ ಇರೋದು ಗ್ರಾಮಗಳಲ್ಲಿ ಮತ್ತು ಪಟ್ಟಣಕ್ಕೆ ಯಾವ ರೀತಿ ತೊಂದರೆ ಆಗ್ಬಾರ್ದು ಮತ್ತು ಸಣ್ಣ ಬ್ಯಾರೇಜ್ಗೆ ಸಾಕಷ್ಟು ನೀರ್ ಪ್ರಮಾಣದಲ್ಲಿ ಬರೋ ರೀತಿ ಆಗೋ ರೀತಿ ನಾವು ಒಂದು ಪ್ರಾಮಾಣಿಕ ಪ್ರಯತ್ನ ಡೆಫಿನೆಟ್ಲಿ ಮಾಡ್ತೀವಿ. ಈಗ ಇದು ಆರ್ಡರ್ ಬಂದಿರೋದು ಮಾತ್ರ ಅಲ್ಲ, ಇದು ಮುಂದೆ ಸಾಕಷ್ಟು ಕೆಲಸ ಮಾಡೋದು ಬಾಕಿ ಇದೆ. ನಾವು ಇನ್ನೂರು ಕಿಲೋಮೀಟರ್ ನೀರ್ ದಾಟಿ ಬರ್ಬೇಕಾಗಿರೋದು. ನಾವು ಬಿಜಾಪುರ್ ಜಿಲ್ಲೆ ಆಗ್ಲಿ, ಯಾದಗಿರಿ ಜಿಲ್ಲೆ ಆಗ್ಲಿ, ಎಲ್ಲರ ಜೊತೆ ಡಿ ಸಿಗಳು ಆಗ್ಲಿ, ಎಸ್ ಪಿ ಅವ್ರ ಜೊತೆ ಜೊತೆ ನಾವು ಸಂವಾದ ಮಾಡ್ಬೇಕು, ಸಮನ್ವಯ ಮಾಡ್ಬೇಕು. K B J N L, K N N L, R D P R, police, revenue ಎಲ್ಲರಿಗೆ ಸೇರಿ ತಂಡಗಳು ರಚನೆ ಮಾಡಿ ನೀರ್ ತಲುಪೋವರೆಗೆ ಸಾಕಷ್ಟು ನಮ್ದು ಪ್ರಯತ್ನ ಬಾಕಿ ಇದೆ. ಅದರಲ್ಲಿ ಪ್ರತಿಯೊಬ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದೀನಿ. ಪ್ರತಿಯೊಂದು ಜಿಲ್ಲಾಧಿಕಾರಿಯಾಗಿ ನಾವು ಕಲಬುರಗಿ ಜಿಲ್ಲೆ ಬಂದಾದ್ಮೇಲೆ ಪ್ರತಿಯೊಂದು ಪ್ರಯತ್ನದಲ್ಲಿ ಸಣ್ಣ ಆಗ್ಲಿ ದೊಡ್ಡದು ಆಗ್ಲಿ ಎಲ್ಲ ಒಂದ್ ಪ್ರಯತ್ನದಲ್ಲಿ ತಾವೆಲ್ಲರೂ ನನ್ಗೆ ಸಹಕಾರ ಮಾಡಿದ್ದೀರಾ, ಸಹಯೋಗ ಕೊಟ್ಟಿದ್ದೀರಾ, ಬೆಂಬಲ ಕೊಟ್ಟಿದ್ದೀರಾ. ಹಾಗೆ ನೀವು ಮುಂದೆ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನಾವು ಕಲಬುರಗಿ ಜನರದ್ದು ನೀರಿಂದು ಸಮಸ್ಯೆ ಬಗೆಹರಿಸೋದ್ರಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಒಂದು ಸದೃಢಾಗಿ ಹೆಜ್ಜೆ ಮುಂದೆ ಇಡ್ತಾ ಇದೀವಿ. ತಾವೆಲ್ಲ ಸಹಕರಿಸ್ತೀರಾ. ಮತ್ತು ಆ ನಾಟಿಕರವರು ನಾಳೆಯಿಂದ ಉಪವಾಸ ಬಿಟ್ಟು ನಮ್ಮೆಲ್ಲರ ಜೋಡಿ ಯಾವ್ದಿದೆ, ನಾನು ಯಾವಾಗ್ಲೂ ಹೇಳ್ತೀನಿ, ಯಾವಾಗ್ಲೂ ಇಲ್ಲಿ ಬಂದಾಗ ಎಲ್ಲರೂ ಬಂದು ಅರ್ಜಿಗಳು ಕೊಡ್ತಾರೆ, ಯಾವಾಗ್ಲೂ ಬಂದು ಒಂದು ರೆಪ್ರೆಸೆಂಟೇಶನ್ ಕೊಡ್ತಾರೆ. ರೆಪ್ರೆಸೆಂಟೇಶನ್ ಕೊಡೋದು, ಧರಣೆ ಮಾಡೋದು, ಸತ್ಯಾಗ್ರಹ ಮಾಡೋದು ಎಲ್ಲರದು ಹಕ್ಕು, ಮಾಡ್ಲಿ. ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇರೋದು ಅದ್ಮೇಲೆ ನಾವು ಫೋಕಸ್ ಮಾಡಿ ಒಂದು ಪ್ರಾಮಾಣಿಕವಾಗಿ ಹೇಗೆ ನಾವು.